ಎಲ್ಲರಿಗೂ ನಮಸ್ಕಾರ. Maitri's Cooking and Creationsಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲೂ ಕೂಡ ನೀವು ಶ್ರೀ ಅಖಿಲ ಹವ್ಯಕ ಮಹಾಸಭಾದಲ್ಲಿ ನಡೆದಂತಹ ಪಾಯಸ ಕುಡಿಯುವ ಸ್ಪರ್ಧೆಯ ವಿಡಿಯೋವನ್ನು ನೋಡ್ಬೋದು. ಇದರಲ್ಲಿ ತುಂಬ ಕಡಿಮೆ ಸಮಯದಲ್ಲಿ ಯಾರು ಜಾಸ್ತಿ ಗ್ಲಾಸ್ ಪಾಯಸವನ್ನು ಕುಡಿತಾರೋ ಅವರೇ ವಿನ್ ಆಗ್ತಾರೆ. ಈ ಸಲ ಈ ಕಾಂಪಿಟೇಷನ್ನಲ್ಲಿ 6 ಗ್ಲಾಸ್ ಕುಡಿದವರು ಮೊದಲನೇ ಬಹುಮಾನವನ್ನು ಪಡೆದಿದ್ದಾರೆ. ಮಹಿಳೆಯರು, ಪುರುಷರು ಎಲ್ಲರಿಗೂ ಸೇರಿ ಒಂದೇ ಕಾಂಪಿಟೇಷನ್ ಇರುತ್ತೆ. ಅದಕ್ಕೋಸ್ಕರ ಮಹಿಳೆಯರು ಸ್ವಲ್ಪ ಹಿಂಗೈ ಆಗ್ತಾರೆ ಅಂತ ಅನ್ಬೋದು. ಬನ್ನಿ, ಇವಾಗ ನೋಡೋಣ ಯಾರ್ಯಾರು ಪಾಯಸ ಕುಡಿದಿದ್ದಾರೆ, ಎಷ್ಟೆಷ್ಟು ಗ್ಲಾಸ್ ಕುಡಿದಿದ್ದಾರೆ ಅಂತ ಕೂಡ ನಿಮಗೆ ಗೊತ್ತಾಗುತ್ತೆ ಅಲ್ವಾ? ತುಂಬ ಮಜವಾಗಿರುತ್ತೆ.
2 ನಿಮಿಷ ಟೈಮ್. ನೀವು ಖಾಲಿ ಮಾಡಿ ಇಟ್ಟ ಲೋಟವನ್ನು ನಾವು ಕೌಂಟ್ ಮಾಡ್ತೀವಿ. ಅರ್ಧ ಕುಡಿದಿದ್ರೆ ಲಾಸ್ಟಿಗೆ ಫಿಲಪ್ ಮಾಡಿ ಎಷ್ಟು ಖಾಲಿ ಮಾಡಿದ್ದೀವಿ ನೋಡಿ ಕೊಡ್ತೀವಿ ಅಷ್ಟೇ. ನಾಲ್ಕು ಲೋಟ ಭಾರತ ಲೋಟ ಆಗ್ತಾ ಇದೆ ಇಲ್ಲಿ ವೆಂಕಟರಾಮ್ ಅವ್ರದ್ದು. ಮೂರು ಲೋಟ ಸೌಖ್ಯ ಜೋಯಿಸ್, ಮೂರು ಲೋಟ ಇದು. ಸೌಖ್ಯ ಜೋಯಿಸ್ ಮತ್ತೆ ವೆಂಕಟರಾಮ್ ತುಂಬಾ ಕಾಂಪಿಟೇಷನ್ ಹೋಗ್ತಾ ಇತ್ತು. 38, 36, 35, 34, 37, 56, 54, 52, 51, 69.
ಒಂದು ಲೋಟ ಖಾಲಿ ಆಯ್ತು ಒಬ್ರದ್ದು.
ಒಂದು ಲೋಟ ಖಾಲಿ ಆಯ್ತು ನಮ್ಮ ವೆಂಕಟರಾಮ್ ಅವ್ರದ್ದು. ವೆಂಕಟರಾಮ್ ಅವ್ರು ಒಂದು ಲೋಟ ಕೂಡ ಈಗಾಗಲೇ. Very good. Very good. ಬರ್ಲಿ, ಬರ್ಲಿ. ಬರ್ಲಿ. ನಾಲ್ಕು ಲೋಟ ಭಾರತ ಲೋಟ ಆಗ್ತಾ ಇದೆ ಇಲ್ಲಿ ವೆಂಕಟರಾಮ್ ಅವ್ರದ್ದು. ಮೂರು ಲೋಟ ಸೌಖ್ಯ ಜೋಯಿಸ್, ಮೂರು ಲೋಟ ಇದು. ಸೌಖ್ಯ ಜೋಯಿಸ್ ಮತ್ತೆ ವೆಂಕಟರಾಮ್ ತುಂಬಾ ಕಾಂಪಿಟೇಷನ್ ಹೋಗ್ತಾ ಇತ್ತು.
ಚಪ್ಪಾಳೆ, ಚಪ್ಪಾಳೆ,
38, 36, 35, 34.